ಫಾಲ್ಸ್ನ ಗುಡ್ಡ ಒಂದೇ ಇದನ್ನ ಕಾಣ್ತದೆ. ನಮಸ್ಕಾರ ಕನ್ನಡಿಗರೇ, ಇವಾಗ ನಾವು ಕರ್ನಾಟಕದಿಂದ ಬೆಳಗಾವ್ ಲಾಸ್ಟ್ ಬಾರ್ಡರ್ ಮಹಾರಾಷ್ಟ್ರಕ್ಕೆ. ಮಹಾರಾಷ್ಟ್ರದಿಂದ ನಾವು ಇವಾಗ ಅಂಬೋಲಿ ಫಾಲ್ಸ್ ಹತ್ರ ಹೋಗ್ತಾ ಇದ್ದೇವೆ ನಮ್ಮ ಓಮ್ನಿಯ ಮೂಲಕ. ನಾವೆಲ್ಲ ಫ್ರೆಂಡ್ಸ್ ಇದ್ದೇವೆ ಇಲ್ಲಿ, ಮತ್ತೆ ಮುಂದೆ ಮೂರು ಜನ ಇದ್ದಾರೆ, ಮತ್ತೆ ಡ್ರೈವರ್ ಸೈಡ್ ಸೀಟಲ್ಲಿ ಇಬ್ಬರು ಜನ ಇದ್ದಾರೆ. ಟೋಟಲ್ ಎಂಟು ಜನ ಹೋಗ್ತಾ ಇದ್ದೇವೆ ಇಲ್ಲಿಂದ. ಸೊ ಅಂಬೋಲಿ ಫಾಲ್ಸ್ ಹೇಗಿರುತ್ತೆ, ಇನ್ನು ಫಾಲ್ಸ್ ಕೂಡ ಹೇಗಿರುತ್ತೆ ಅಂತ ಒಮ್ಮೆ ನಾವು ಕೂಡ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಫಸ್ಟ್ ಟೈಮ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಎಕ್ಸೈಟ್ಮೆಂಟ್ ಯಾವ ರೀತಿ ಇರುತ್ತೆ ಅಂತ ನಿಮಗೆಲ್ಲ ತೋರಿಸ್ತೇವೆ. ನೀವು ಕೂಡ ವಿಡಿಯೋನ ಎಂಡ್ ತನಕ ನೋಡ್ತಾ ಇರಿ. ಇವಾಗ ನಾನು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಬಾರ್ಡರಲ್ಲಿರುವಂಥ ಬೆಳಗಾವ್ನ ತುರ್ಮೂರಿಯ ಮುಂದ್ಗಡೆ ಇದ್ದೇನೆ. ಸೊ ಫ್ರೆಂಡ್ಸ್, ನಾವು ಇವಾಗ ಫೈನಲಿ ಅಂಬೋಲಿ ಫಾಲ್ಸ್ ಹತ್ರ ಬಂದ್ಬಿಟ್ಟಿದ್ದೇವೆ. ಇಲ್ಲಿ ನೋಡ್ಬೋದು ನೀವು ಪಾರ್ಕಿಂಗ್ನಲ್ಲಿ ನಿಂತಿರುವ ಕಾರ್ ಮತ್ತೆ ಸೈಡಲ್ಲಿ ಸೈಡಲ್ಲಿ ವೆಹಿಕಲ್ಗಳು ಮತ್ತೆ ಸೈಡಲ್ಲಿ ಹೋಟೆಲ್ಗಳು ತುಂಬ ಇದ್ದಾವೆ. ಮತ್ತೆ ಥಾರ್ ಕಾರ್ ಅಲ್ಲಿ ಒಂಥರ ಫಾಲ್ಸ್ ತರ ಬೀಳ್ತಾ ಇದೆ. ಸೊ ನಾವೆಲ್ಲ ಫ್ರೆಂಡ್ಸ್ ಇಲ್ಲಿ ಬಂದ್ಬಿಟ್ಟಿದ್ದೇವೆ. ಓ ಮೈ ಗಾಡ್, ಇಲ್ಲಿ ನೋಡಿ ಅಂಬೋಲಿ ಫಾಲ್ಸ್ ಹತ್ರ ಫೈನಲಿ ಬಂದ್ಬಿಟ್ಟಿದ್ದೇವೆ. ಸೊ ಫ್ರೆಂಡ್ಸ್, ಅಂಬೋಲಿ ಫಾಲ್ಸ್ ಹತ್ರ ಈ ರೀತಿಯಲ್ಲಿ ವ್ಯವಸ್ಥೆ ಇರ್ತದೆ. ಟಿಕೆಟ್ ಖಾಲಿ ಒಂದು ಮನುಷ್ಯನಿಗೆ ಇಪ್ಪತ್ತು ರೂಪಾಯಿ ಇರ್ತದೆ. ಇಲ್ಲಿ ನೋಡಿ, ಮೊಬೈಲ್ ತಗೊಂಡು. ಸೊ ಫ್ರೆಂಡ್ಸ್, ಅಂಬೋಲಿ ಫಾಲ್ಸ್ನ ಸ್ಟೆಪ್ಗಳು ಈ ರೀತಿಯಲ್ಲಿ ಇರ್ತವೆ. ಕುಚ್ ಭೀ ನಹೀ ಹೈ ಆಗೆ ತುಮಾರೇ. ಸೊ ಫ್ರೆಂಡ್ಸ್, ಫೈನಲಿ ಅಂಬೋಲಿ ಫಾಲ್ಸ್ ಹತ್ರ ಬಂದ್ಬಿಟ್ಟಿದ್ದೇವೆ. ನೋಡ್ಬೋದು ಈ ರೀತಿ ಸ್ಟೆಪ್ಸ್ಗಳು ಈ ರೀತಿಯಲ್ಲಿ ಇರ್ತವೆ. ಸೊ ಇಲ್ಲಿಂದ ನೋಡಿ ಈ ತರ ಕಾಣ್ತದೆ ನೋಡಿ ಅಂಬೋಲಿ ಫಾಲ್ಸ್. ಮತ್ತೆ ಕೆಳಗೆ ಕಾಣ್ಲಿಕ್ಕೆ ಈ ತರ ಕಾಣ್ತದೆ. ಇವಾಗ ಅಂಬೋಲಿ ಫಾಲ್ಸ್ ಹತ್ರ ಮಳೆ ಬೀಳ್ತಾ ಇದೆ, ಮತ್ತೆ ಮೋಡದ ವಾತಾವರಣ ಸೃಷ್ಟಿಯಾಗಿದೆ. ಇಲ್ಲಿ ನೋಡ್ಬೋದು ಎಲ್ಲ ಎಲ್ಲ ಕಡೆ ಫಾಗ್ ಫಾಗ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ ಹಿಂದ್ಗಡೆ ಪ್ರವಾಸಿಗರು ಬಹಳ ತುಂಬಾ ತುಂಬಾ ಜನ ಇದ್ದಾರೆ. ಅದೇ ರೀತಿ ಇಲ್ಲಿ ಮೇಲ್ ಮೇಲ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬೀಳ್ತಾ ಇದೆ ಫಾಲ್ಸ್ ನೀರು, ವಾಟರ್ ಫಾಲ್ ಬೀಳ್ತಾ ಇದೆ ಅಲ್ಲ, ನೋಡ್ತಾ ಇದ್ದೀರಲ್ಲ ಮೇಲೆ ಆಕಾಶ ಮತ್ತೆ ಫಾಲ್ಸ್ನ ಗುಡ್ಡ ಒಂದೇ ಇದನ್ನ ಕಾಣ್ತದೆ.
ಈ ರೀತಿ ಇರ್ತದೆ, ಇಲ್ಲಿ ನೋಡ್ಬೋದು. ಅಲ್ಲಿಂದ ಫಾಗ್ ಇದೆ, ಎಲ್ಲ ಎಲ್ಲ ಕೆಳಗಿಂದ ಬಂದು ಹಿಂಗೇ ಮೇಲೆ ಹೋಗ್ತಾ ಇರ್ತದೆ ಫಾಗ್. ಇಲ್ಲಿ ನೋಡಿ, ಈ ರೋಡ್ ನೋಡಿ ಮತ್ತೆ ಆಕಾಶ ನೋಡಿ, ಏನು ಏನು ಡಿಫ್ರೆನ್ಸ್ ಕಾಣೋದೇ ಇಲ್ಲ. ಆಕಾಶನೇ ಕಾಣುತ್ತಿಲ್ಲ, ರೋಡ್ ಅಷ್ಟೇ ಕಾಣ್ತದೆ. ಈ ವ್ಯೂ ಈ ರೀತಿಯಲ್ಲಿದೆ ನೋಡ್ಬೋದು. ಎಲ್ಲಿ ಆಕಾಶ ಕಾಣ್ತದೆ ಇಲ್ಲಿ ನೋಡಿ, ಆಕಾಶ ಮತ್ತು ಭೂಮಿಗೆ ಏನು ಅಂತರನೇ ಇಲ್ಲ, ಆ ರೀತಿಯಲ್ಲಿ ಫಾಗ್ ಇಲ್ಲಿ ಜಮೆ ಆಗಿರ್ತದೆ. ಸೊ ಫ್ರೆಂಡ್ಸ್, ಇಲ್ಲಿಂದ ನೋಡ್ಬೋದು, ಇದಕ್ಕೆ ಅಂಬೋಲಿ ಘಾಟ್ ಅಂತ ಕರೀತಾರೆ. ಸೊ ಅಲ್ಲಿ ನೋಡ್ಬೋದು, ಭೂಮಿ ಮತ್ತೆ ಆಕಾಶ ಒಂದಾಗಿ ತರ ಕಾಣ್ತದೆ.